ಬದುಕಿನ ಗುರಿ ಒಂದೇ. ಎಲ್ಲರ ಬದುಕಿನ ಗುರಿ ಒಂದೇ. ತನ್ನ ಬಾಳಿನಲ್ಲಿ ಸುಖ ತುಂಬಿರಬೇಕು, ದುಃಖ ಬರಬಾರದು ಎಂದು. ಆದರೆ ಈ ಸುಖಕ್ಕಾಗಿ ಜೀವನದ ಉದ್ದಕ್ಕೂ ಹೋರಾಟ, ಒದ್ದಾಟವೇ ಜೀವ ಜೀವನವಾಯಿತೇ ಹೊರತು ಸುಖ ಸಿಗಲಿಲ್ಲ. ಯಾವುದೋ ಸಣ್ಣ ಸುಖಕ್ಕಾಗಿ ಬಹುದೊಡ್ಡ ಪರದಾಟ, ನಾಳಿನ ಸುಖಕ್ಕಾಗಿ ಇಂದು ಒದ್ದಾಟ. ಈ ಒದ್ದಾಟದಲ್ಲಿ ಜೀವನ ಕಳೆದು ಹೋಯಿತು. ಮತ್ತೆ ಸುಖ ಪಡುವುದೆಂದು? ಸಾಯೋ ತನಕವೂ ನಾಳಿನ ಸುಖದ ಸಿದ್ಧತೆ. ಅಂದರೆ ಭವಿಷ್ಯದ ಸುಖಕ್ಕಾಗಿ ವರ್ತಮಾನದ ಬದುಕು. ಸುಖದ ನಿರೀಕ್ಷೆಯಲ್ಲಿಯೇ ಇಲ್ಲಿ ಸುಖವೇ ಹೊರತು ಸುಖದ ಪೂರ್ಣ ಅನುಭವ ಇಲ್ಲ. ಸುಖದ ಬೆನ್ನು ಹತ್ತಿ ಅಂತೂ ಇಂತೂ ಯಾವುದಾದರೂ ಒಂದು ಸುಖ ದೊರಕಿತು ಎಂದರೆ ಅದರ ಬೆನ್ನಲ್ಲೇ ದುಃಖದ ರಾಶಿ. ಅಂದರೆ ಈ ದೇಹದಲ್ಲಿ ನಾವು ಬಯಸುವ, ಪಡುವ ಸುಖ ನಿಜವಾದ ಸುಖವಲ್ಲ, ನಿತ್ಯ ಸುಖವಲ್ಲ, ಸುಖದ ಭ್ರಮೆ. ಬಾಹ್ಯ ಪ್ರಪಂಚವನ್ನು, ಹೊರಗಿನ ವೇಷಭೂಷಣಗಳನ್ನು ನೋಡಿ ಅದನ್ನೇ ನಿಜವೆಂದು ನಂಬುತ್ತೇವೆ. ಮನುಷ್ಯನಿಗೆ ಬದುಕಲಿಕ್ಕಾಗಿ ಒಂದು ದಾರಿ, ಮಾಡಬೇಕಾದದ್ದು ಮಾಡಬಾರದ್ದು ಎಲ್ಲವೂ ಇದೆ. ಅದರಲ್ಲಿ ಯಾವುದೋ ಉದ್ಯೋಗ, ಯಾವುದೋ ಒಂದು ರೀತಿಯ ಜೀವನ ವ್ಯಾಪಾರ ಎಣಿಸಿದಂತೆ ಲಾಭ ಅಥವಾ ಅನುಕೂಲ ಇಲ್ಲ. ಮೇಲಿಂದ ಮೇಲೆ ನಷ್ಟ, ಸೋಲಿನ ಸರಮಾಲೆ. ವಯಸ್ಸು, ಆರೋಗ್ಯ ಇಳಿಮುಖವಾದಂತೆಲ್ಲ, ಕೈಯಲ್ಲಿರುವ ಹಣ ಖಾಲಿಯಾದಂತೆಲ್ಲ ಮೂಲೆ ಹಿಡಿಯುತ್ತದೆ ಬದುಕು. ಆಗ ನಮ್ಮವರಿಗೂ ಸಂಸ್ಕಾರಕ್ಕೂ ನಾವು ಸಸಾರ. ಈ ಬಂಧನದಿಂದ ಬಿಡುಗಡೆ ಹೇಗೆ? ಗುರು ಶಿಷ್ಯರಿಬ್ಬರು ದಾರಿಯಲ್ಲಿ ನಡೆಯುತ್ತಾ ಸಾಗುತ್ತಿದ್ದರು. ಸುಖ ದುಃಖಗಳ ಜಿಜ್ಞಾಸೆಯ ವಿಮರ್ಶೆ ನಡೆಯುತ್ತಿತ್ತು. ಶಿಷ್ಯನಿಗೆ ಅರಿವಾಗಲಿ ಎಂದು ಗುರುಗಳು ಒಂದು ನಿರ್ಧಾರ ತೆಗೆದುಕೊಂಡರು. ಗುರುಪೀಠದ ಪರಂಪರೆಯಲ್ಲಿ ಬಂದ ಒಂದು ಅಮೂಲ್ಯ ದಿವ್ಯ ದಂಡವನ್ನು ಶಿಷ್ಯನ ಕೈಯಲ್ಲಿ ಕೊಟ್ಟು ಅದನ್ನು ಹಿಡಿದುಕೊಳ್ಳಲು ಹೇಳಿದರು. ದಾರಿ ಸಾಗಿದಂತೆ ಗುರುಗಳು ಶಿಷ್ಯನಲ್ಲಿ ದಂಡ ಈ ದಂಡವನ್ನು ನಿನಗೆ ಬಳುವಳಿಯಾಗಿ ನೀಡಿದ್ದೇನೆ ಎಂದರು. ಆ ಕ್ಷಣದಲ್ಲಿ ಶಿಷ್ಯನಿಗೆ ಬಹು ಆನಂದವಾಯಿತು. ಈಗ ಈ ದಂಡ ಯಾರದ್ದು? ನನ್ನದೇ ಗುರುಗಳೇ ಎಂದ ಕೈಯಲ್ಲಿ ಹಿಡಿ ದಂಡವನ್ನು ಕಂಡು ಶಿಷ್ಯ ಖುಷಿಯಿಂದ ಶಿಷ್ಯ. ಮುಂದೆ ಸಾಗಿದಂತೆ ಗುರುಗಳು ಶಿಷ್ಯನಲ್ಲಿ ದಂಡವನ್ನು ಪುನಃ ತನಗೆ ಹಿಂದಿರುಗಿಸುವಂತೆ ಹೇಳಿದರು. ದುಃಖದಿಂದಲೇ ದಂಡವನ್ನು ಶಿಷ್ಯನು ಗುರುಗಳಿಗೆ ಹಿಂತಿರುಗಿಸಿದನು. ಆಗಲೂ ಆ ದಂಡ ಅವನ ಕೈಯಲ್ಲೇ ಇತ್ತು. ಗುರುಗಳು ಕೇಳಿದರು, ಈಗ ಈ ದಂಡ ಯಾರದ್ದು? ನಿಮ್ಮದು ಗುರುಗಳೇ ಎಂದು ಬೇಸರದಿಂದ ಶಿಷ್ಯ. ಮುಂದೆ ಸಾಗಿದಂತೆ ಗುರುಗಳು ಈ ದಂಡವನ್ನು ನಾನು ನನ್ನ ಇನ್ನೊಬ್ಬ ಶಿಷ್ಯನಿಗೆ ಕೊಡುತ್ತೇನೆ ಎಂದರು. ಆಗ ಮತ್ತಷ್ಟು ಬೇಸರವಾಯಿತು ಶಿಷ್ಯನಿಗೆ.
ಆಗಲೂ ದಂಡ ಅವನ ಕೈಯಲ್ಲೇ ಇತ್ತು. ಗುರುಗಳು ಅವನನ್ನು ಮತ್ತು ಅವನ ಮನಸ್ಸನ್ನು ಪರೀಕ್ಷಿಸುತ್ತಾ ಮುಂದೆ ಸಾಗಿದರು. ಒಂದೊಂದು ಸಲವೂ ಅವನ ಮುಖದ ಭಾವನೆಗಳು ಬದಲಾಗುತ್ತಾ ಹೋದವು. ದಂಡದಿಂದ ಯಾರಿಗೂ ಪ್ರಯೋಜನವಿಲ್ಲ, ಬೇಡ, ನಾನು ಅದನ್ನು ಮಠದಲ್ಲೇ ಇರಿಸುತ್ತೇನೆ ಎಂದರು ಗುರುಗಳು. ಆಗ ಶಿಷ್ಯನಿಗೆ ಸ್ವಲ್ಪ ಸಮಾಧಾನವಾದಂತೆ ತೋರಿತು. ಆಗಲೂ ಆ ದಂಡ ಶಿಷ್ಯನ ಕೈಯಲ್ಲೇ ಇತ್ತು. ಗುರುಗಳು ಶಿಷ್ಯನಿಗೆ ಇಂತೆಂದರು, ಮಗು, ದಂಡವು ನಿನ್ನ ಕೈಯಲ್ಲೇ ಇದೆ. ನಿನ್ನದ್ದು ಆದಾಗ ಸುಖ, ನಿನ್ನದಲ್ಲದ್ದು ಎಂದಾಗ ದುಃಖ, ಬೇರೆಯವರದ್ದು ಎಂದಾದಾಗ ಮತ್ಸರ, ಯಾರಿಗೂ ಸಿಗಲಿಲ್ಲ ಎಂದಾಗ ಚಿಂತೆ. ಈ ಎಲ್ಲ ಭಾವಗಳು ಈ ಕ್ಷಣ ಮಾತ್ರದ ನಡಿಗೆಯಲ್ಲಿ ನಿನ್ನಲ್ಲಿ ಹೊರಹೊಮ್ಮಿತು. ಇದೇ ರೀತಿ ಮನುಷ್ಯನು ತನ್ನ ಕ್ಷಣಿಕ ಜೀವನದಲ್ಲಿ ನನ್ನದು ನನ್ನದಲ್ಲ ಎಂಬ ಸುಖ ದುಃಖಗಳ ಭ್ರಮೆಯಲ್ಲಿ ನಾನಾ ವಿಧವಾಗಿ ಬಳಲುತ್ತಾನೆ. ಆ ದಂಡದಿಂದ ಹೇಗೆ ಸುಖ ದುಃಖಗಳು ಅಲ್ಲವೋ ಹಾಗೆಯೇ ಬಾಹ್ಯ ಪ್ರಪಂಚದ ಕೆಲವು ಅಜ್ಞಾನಗಳಿಂದ, ವಿಷಯ ಭೋಗ ವಸ್ತುಗಳಿಂದ, ಕೀರ್ತಿ ಪದವಿ ಅಧಿಕಾರಗಳಿಂದ, ಸಂಪತ್ತುಗಳಿಂದ, ನಮ್ಮವರು ಎಂಬ ಮಮಕಾರದಿಂದ ನಾವು ನಿರಂತರ ಜೀವನದಲ್ಲಿ ಸುಖ ದುಃಖ ಎಂಬ ಭ್ರಮೆಯಲ್ಲಿ ತೊಳಲಾಡುತ್ತಿದ್ದೇವೆ. ಪಂಚಭೂತಗಳಿಂದಾದ ಈ ಶರೀರದಲ್ಲಿ ಇರುವ ಪಂಚ ಇಂದ್ರಿಯಗಳಿಗೆ ಪರಿಪೂರ್ಣವಾಗಿ ತೃಪ್ತಪಡಿಸಲು ಸಾಧ್ಯವೇ ಇಲ್ಲ. ಈ ಸುಖ ದುಃಖಗಳನ್ನು ಒಳಗೊಂಡ ಈ ಸಂಸಾರದ ಬಂಧನ ಬಿಡುಗಡೆ ಎಲ್ಲವೂ ಮನಸ್ಸಿನ ಕಲ್ಪನಾಸ್ತರಗಳು. ಸಂಸಾರಕ್ಕೂ ಮನಸ್ಸೇ ಕಾರಣ, ಬಿಡುಗಡೆಗೂ ಮನಸ್ಸೇ ಕಾರಣ. ಮವ ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋ. ನಮ್ಮ ಮನಸ್ಸೇ ನಮಗೆ ಬಂಧು, ಮನಸ್ಸೇ ಶತ್ರು. ಬಂಧನ ಬಿಡುಗಡೆ ಹೊರಗಿನಿಂದ ಬರುವಂತಹದ್ದಲ್ಲ, ಒಳಗೆ ಇದೆ, ಮನಸ್ಸಿನಲ್ಲಿ ಇದೆ. ಮನಸ್ಸು ಪ್ರಾಪಂಚಿಕ ಸುಖದಲ್ಲಿ ಲೀನವಾಗಿ ಸತ್ಯದ ಅರಿವನ್ನು ಮರೆತು ಪ್ರಪಂಚದಲ್ಲೇ ಮುಳುಗಿದಾಗ ಅದೇ ಬಂಧನ. ಅದರಾಚೆಗಿನ ಸತ್ಯದ ಕಡೆಗೆ ಮನಸ್ಸು ತಿರುಗಿದಾಗ, ಪ್ರಪಂಚಕ್ಕೆ ಬೆನ್ನು ಹಾಕಿದರೆ ಅದೇ ಬಿಡುಗಡೆ. ನಿಜವಾದ ಸತ್ಯ ಎಂದರೆ ಪರಿಪೂರ್ಣ ಜ್ಞಾನ. ಭ್ರಾಂತಿಜ್ಞಾನಾವೃತಾಕ್ಷಾಣಂ ದುಃಖಮೇವ ಸುಖಾಯತೆ. ಈ ಸುಖದ ಭ್ರಮೆಯಿಂದ ನಾವು ಪಾರಾಗಬೇಕು. ನಿಜವಾದ ಶಾಶ್ವತ ಸುಖ ನಮ್ಮ ಒಳಗೆ ಇದೆ. ನಮ್ಮ ನಿಜವಾದ ಯೋಗ್ ನಿಜವಾದ ಯೋಗ್ಯ ಭಾವನೆಗಳು ಬಲಿಷ್ಠವಾಗಬೇಕು. ಅದಕ್ಕಾಗಿಯೇ ಈ ತತ್ವಜ್ಞಾನ. ನಿಜ ನಿಜವಾದ ಜ್ಞಾನವೇ ದುಃಖದಿಂದ ನಮ್ಮನ್ನು ನಿಜವಾದ ಆನಂದದತ್ತ, ಸತ್ ಚಿತ್ ಚಿತ್ ಆನಂದ ಕೊಂಡೊಯ್ಯುವ ಏಕೈಕ ಸಾಧನ. ಎಲ್ಲ ವೇದ ಪುರಾಣಗಳ ಸಾಹಿತ್ಯಗಳು, ಸ್ವಧರ್ಮಗಳ ನಿತ್ಯ ನೈಮಿತ್ತಿಕ ಪೂಜೆ, ಜಪ, ತಪ, ವ್ರತ, ಪಾರಾಯಣದ ದೈವಿಕತೆಯು, ಋಷಿಮುನಿಗಳ ವಿಭೂತಿ ಪುರುಷರ ಸರ್ವ ಪ್ರಯತ್ನಗಳು ಈ ಜ್ಞಾನವನ್ನು ತಿಳಿಸುವುದೇ ಆಗಿದೆ. ಧರ್ಮ ಅಂದರೆ ಕೇವಲ ಪೂಜೆ ಪುನ ಪುರಸ್ಕಾರ ಜಪವಲ್ಲ, ಅದು ಜ್ಞಾನದ ಅನ್ವೇಷಣೆಯ ಜೀವನ ಮಾರ್ಗ.
ನಮ್ಮೊಳಗೆ ಇರುವ ಆತ್ಮತತ್ವದ ಪರಮಾರ್ಥಿಕ ಸುಖವನ್ನು ಅರಿತಾಗಲೇ ನಮ್ಮ ದುಃಖಗಳಿಂದ ಬಿಡುಗಡೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮಸ್ಕಾರ.